Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವಾಗ vlogನ ಸ್ಟಾರ್ಟ್ ಮಾಡೋಣ. ಅಂದರೆ ಈ ಹಿಂದಿನ ವಿಡಿಯೋದಲ್ಲಿ ಇದನ್ನು ಎಲ್ಲನೂ ಹಾಕಿದ್ದೀನಿ. ಈ ನೋಡದೇ ಇದ್ದರೆ ಹೋಗಿ ನೋಡ್ಕೊಂಬನ್ನಿ. ಈ ವಿಡಿಯೋಗೇ ಇದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇವಾಗ ಹಾಕೋದಕ್ಕಿಂತ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಮತ್ತು ಸಾಯಂಕಾಲ ಯಾವ ಥರ ಎಲ್ಲ ಆಯಿತು, ಏನೆಲ್ಲ ಆಯಿತು, ಈ ಹಬ್ಬಕ್ಕೆ ಮುಂಚಿನ 2 ದಿನದ ಮುಂಚಿನ ವ್ಲಾಗು ಇವಾಗ ಹಾಕ್ತಾ ಇರೋದು. ಯಾವ ಥರ ಎಲ್ಲ ಆಯಿತು, ಏನು ಹೇಗೆ ಅಂತ ಹೇಳಿ ತೋರಿಸ್ತೀನಿ ಬನ್ನಿ.
ನೋಡಿ ಫ್ರೆಂಡ್ಸ್, ಬಂದ ಮೇಲೆ ಮುದ್ದೆಗೆ ಇಟ್ಟಿದ್ದೀನಿ, ರಾಗಿ ಹಿಟ್ಟಾಕಿ ಅದು ಮುದ್ದೆ ಮಾಡಬೇಕು. ಇನ್ನು ಇದು ಬೇಳೆ ಸಾಂಬಾರು ಮಾಡಿದೆ. ಬಂದಮೇಲೆ ಕಾಫಿ ಕುಡಿದು ಮತ್ತು ರೈಸ್ಗೆ ಇಟ್ಟು ಮತ್ತು ಬೇಳೆ ಸಾಂಬಾರು ಮಾಡಿದ್ದೀನಿ. ಇದು ಬಂದ್ಬಿಟ್ಟು ತೊಗರಿ ಬೇಳೆ ಅಲ್ಲ, ಅವರೇ ಬೇಳೆ ಹಾಕಿದ್ದೀನಿ. ಇವತ್ತು ನಮ್ಮವರು ಕಾಯ ಕಾಯ ಅಂತಾರೆ, ಇದು ಹಸಿದು ತಿಂತಾರೆ ಮತ್ತು ಇಟ್ಕಿದ ಬೇಳೆ ಸಾಂಬಾರು ಎಲ್ಲ ತಿಂತಾರೆ. ಅವ್ರಿಗೆ ಒಣಗಿರೋದು ಮಾತ್ರ ಸಾಂಬಾರು ಮಾಡಬಾರ್ದು. ಇನ್ನು ಇವತ್ತೊಂದು ದಿನಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಇದು ನಮ್ಮ ಅಮ್ಮ ಆದರೆ ಕುದಿಸಿ ಮಾಡ್ತಾಳೆ ಅಲ್ವಾ, ಅಂದರೆ ನಾನು ಕುಕ್ಕರ್ಗೆ ಹಾಕ್ಬಿಡ್ತೀನಿ, ಅವರು ಹಾಗೆ ಓಪನ್ ಆಗಿ ಈ ಥರ ಇದರಲ್ಲಿ ಕುದಿಸಿ, ಅಂದರೆ ಇಷ್ಟು ಗಟ್ಟಿಯಾಗಿ ಮಾಡೋದಿಲ್ಲ, ಮಾಡ್ತಾರೆ. ಈ ಥರ ಬೇಳೆ ಕಾಣಿಸಿದ್ರೆ ಸಾಕು, ನನ್ನ ಚಿಕ್ಕ ಮಗ ಅಮ್ಮಮ್ಮ ಮಾಡ್ತಾಳಲ್ಲ ಮಮ್ಮಿ, ಆ ಥರ ಮಾಡು ಮಮ್ಮಿ, ಬೇಳೆ ತಿಂತಾ ಇರುವಾಗ ಬೇಳೆ ಸಿಕ್ಕಿದ್ರೆ ಚೆನ್ನಾಗಿರತ್ತೆ ಅಂತಾರೆ. ನಮ್ಮವ್ರಿಗೆ ತಿಂತಾ ಇರುವಾಗ ಬೇಳೆ ಸಿಗಬಾರ್ದು, ನೋಡು ಚೆನ್ನಾಗಿ ಇದೇ ಆಗಿಲ್ಲ, ನೀನು ಚೆನ್ನಾಗಿ ಕುದಿಸಿಲ್ಲ ಅಂತ ಹೇಳಿ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಸ್ವಲ್ಪ ನುಣ್ಣಗೆ ಮಾಡೋದಂಥದ್ದು. ಇನ್ನು ಸ್ಟವ್ ಆಫ್ ಮಾಡಿದ್ದೀನಿ, ಆಯಿತು ಸಾಂಬಾರು ಚೆನ್ನಾಗಿರತ್ತೆ ನೋಡಿ. ಇದು ಮುದ್ದೆಗೆ ರೈಸ್ಗೆ ಎಲ್ಲಕ್ಕೂ ಚೆನ್ನಾಗಿರತ್ತೆ. ಅವರೇ ಬೇಳೆ ಹಾಕಿ ಮಾಡಿರೋದಂಥದ್ದು. ಇನ್ನು ಮಕ್ಕಳು ಕೆಳಗಡೆ ಎಲ್ಲನೂ ಪಕ್ಕದ ಅಂದರೆ ರೋಡಲ್ಲಿ ಯಾರ್ಯಾರು ಆಟ ಆಡ್ಕೊತಾ ಇದ್ದಾರೆ, ಅರಚುತ್ತಾ ಕಿರುಚ್ತಾ, ಇನ್ನು ರಜೆಗಳಲ್ವಾ ಅದಕ್ಕೆ. ನೋಡಿ, ಇದಕ್ಕೆ ಬಂದ್ಬಿಟ್ಟು ಏನೆಲ್ಲ ಹಾಕಿದ್ದೀನಿ ಅಂತ ಹೇಳಿದರೆ, ಇದು ಅವರೇ ಬೇಳೆ. ನೀವು ಎಷ್ಟು ಸಾಂಬಾರು ಮಾಡ್ತೀರಾ ಏನು ಅಂತ ನೋಡಿಕೊಂಡು ಅವರೇ ಬೇಳೆ ಒಂದು 2 ಕಪ್ಪು ಅವರೇ ಬೇಳೆ ಅಂತ ಹೇಳಿ ಅಂದ್ಕೊಳ್ಳಿ. 2 ಕಪ್ಪು ಅವರೇ ಬೇಳೆ ಮತ್ತು ನೋಡಿ ಆಲೂಗಡ್ಡೆ ಮತ್ತು ಈ ಥರ ಒಣಮೆಣ್ಸಿನ್ಕಾಯಿನೇ ಹಾಕ್ತಾರೆ ಇದಕ್ಕೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಣಮೆಣ್ಸಿನ್ಕಾಯಿ, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ನಾನು ಬದನೆಕಾಯಿನೂ ಹಾಕಿದ್ದೀನಿ, ಟೊಮೊಟೊ ಇಷ್ಟೂ ಹಾಕಿ ಕುದಿಸ್ಕೊಳ್ಳೋದು. ಕುದಿಸ್ಕೊಂಡಿದ್ದಾದಮೇಲೆ ಮತ್ತು ತರಕಾರಿ ಸಾಂಬಾರು ಪೌಡರು ಮತ್ತು ಹುಣಸೆ ಹಣ್ಣು ರಸ ಸ್ವಲ್ಪ ಈ ಥರ ಒಗ್ಗರಣೆ ಹಾಕ್ಕೊಂಡು ಈ ಥರ ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ಅದೂ ಅಷ್ಟೇ, ನಮಗೆ ಎಷ್ಟು ಅದೇ ಈ ಥರ ಗಟ್ಟಿ ಬೇಕಾ ತೆಳು ಬೇಕಾ ಏನು ಅಂತ ನೋಡಿಕೊಂಡು ಹಾಕ್ಕೊಳ್ಳೋದು. ಸಾಂಬಾರು ಅನ್ನೋದು ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಈ ಥರ ಅವರೇ ಬೇಳೆನಲ್ಲೇ ಈ ಥರ ಬೇಳೆ ಸಾಂಬಾರಾಗಲಿ ಸೊಪ್ಪಿನ ಸಾಂಬಾರು ಇರುತ್ತಲ್ಲ, ಆ ಸೊಪ್ಪಿನ ಸಾಂಬಾರು ಅಷ್ಟೇ ಈ ಥರ ಅವರೇ ಬೇಳೆಲಲ್ಲೇ ಮಾಡ್ತಾ ಇದ್ದಿದ್ದು. ಆವಾಗ ನಾವು ಚಿಕ್ಕವರಿದ್ದಾಗ ಅವರೇ ಬೇಳೆ ಇದ್ರೇ ಸೊಪ್ಪಿನ ಸಾಂಬಾರು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದೇ ಮಾಡ್ತಾಯಿದ್ದಿದ್ದು. ಇವಾಗ ಅವರೇ ಬೇಳೆ ಯೂಸೇ ಮಾಡೋದಿಲ್ಲ. ಕೆಲವ್ರಿಗೆಲ್ಲ ಗೊತ್ತಿರುತ್ತೋ ಇಲ್ವೋ, ಹಳ್ಳಿ ಕಡೆ ಇರೋರ್ಗಾದರೆ ಗೊತ್ತಿರುತ್ತೆ ಈ ಥರ ಅವರೇನಲ್ಲೂ ಬೇಳೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಂತ ಅಂದಲೇ ಅಂದ್ಕೊಂಡಿದ್ದೀನಿ ನಾನು. ಅಂದರೆ ಸಿಟಿಗಳಲ್ಲಿ ಎಲ್ಲನೂ ಇದೇ ತೊಗರಿ ಬೇಳೆನೇ ಯೂಸ್ ಮಾಡ್ತೀವಲ್ಲ, ಅದಕ್ಕೋಸ್ಕರ. ನೋಡಿ ಸಾಂಬಾರು ರೆಡಿ ಆಗಿದೆ. ಬಿಸಿ ಬಿಸಿ ಮುದ್ದೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಈ ಕಡೆ ಮುದ್ದೆಗೆ ಇಟ್ಟಿದ್ದೀನಿ, ಹಾಗೆ ಹಾಲು ತಂದಿದ್ದಲ್ವ, ಹಾಲನ್ನ ಕಾಯಿಸಿ ಇಟ್ಟಿದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಕೆಲಸಗಳು ಆಗ್ತಾ ಇದ್ದಾವೆ. ಇನ್ನು ಬೆಳಗ್ಗೆಯಿಂದ ಅಲ್ಲಿ ಕೆಳಗಡೆ ಪಾರ್ಲರಲ್ಲಿ ಆಯಿತು. ಇನ್ನು ಇವಾಗ ನೈಟಲ್ಲಿ ಇಲ್ಲಿ ಬಂದ್ಬಿಟ್ಟು ಮುದ್ದೆಗೆ ರೈಸ್ಗೆ ಎಲ್ಲ ಇಟ್ಟಿದ್ದಾದಮೇಲೆ ಸಾಂಬಾರಿಗೆ ಅದೂ ಆಯಿತು. ಸಾಂಬಾರು ಕೂಡ ಅದೂ ಸ್ವಲ್ಪ ಸ್ವಲ್ಪ ಕುದೀತಾ ಅದನ್ನು ನೋಡ್ಕೊತಾ ಇವಾಗ ಪಾತ್ರೆನೂ ಎರಡಿರೋವು ವಾಶ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಹಾಗೆ ವಾಶ್ ಮಾಡ್ಕೊತಾ ಇದ್ದೀನಿ. ಇದೇ ಥರನೇ ಅಂದರೆ ನನಗೆ ಹೇಗಂದರೆ ಅದೇ ಈ ಬಟ್ಟೆ ಸ್ಟಿಚಿಂಗು ಅದು ಇದು ಕೆಲಸ ಇದು ಮಾಡೋದರಲ್ಲಿ ಹಂಗೆ ಮೇಂಟೈನ್ ಮಾಡಬೇಕು, ಎಲ್ಲ ಪಾತ್ರೆನೂ ಈ ಥರ ವಾಶ್ ಮಾಡ್ತಾ ಪೆಂಡಿಂಗ್ ಇಡಬಾರ್ದು ಅಂತ ಹೇಳಿ ಅಂದ್ಕೊಂಡ್ರೆ ಏನಾದರೂ ಒಂದು ಮಾಡಿ ಪೆಂಡಿಂಗೇ ಥರನೇ ಇದ್ದುಬಿಡ್ತವೆ. ಎಷ್ಟೇ ನಾನು ಟ್ರೈ ಮಾಡಿದ್ರೂ ಅದು ಮತ್ತೆ ಮತ್ತೆ ಆಗಲ್ಲ. ಅದೇ ಆದಷ್ಟು ಸ್ವಲ್ಪ ಸ್ವಲ್ಪ ಇದ್ದಾಗೆ ವಾಶ್ ಮಾಡ್ಕೊಂಬಿಟ್ರೆ ಕ್ಲೀನಾಗೂ ಇರುತ್ತೆ. ಹಾಗೆ ನನಗೂ ಎಲ್ಲನೂ ವಾಶ್ ಮಾಡೋ ಇದೂ ಇರೋದಿಲ್ಲ. ಎಷ್ಟೊತ್ತು ಬಿಟ್ಟರು ಇದು ಮಾಡಿ ಬಿಟ್ಟರೂ ಮತ್ತೆ ಅದು ನಾನು ವಾಶ್ ಮಾಡೋ ತನಕ ಇನ್ನು ಬೇರೆ ಯಾರು ವಾಶ್ ಮಾಡ್ತಾರೆ ಬಿಡಿ. ಅದಕ್ಕೋಸ್ಕರ ಆ ಥರ ಅನಿಸುತ್ತೆ. ಒಂದೊಂದು ಸಲ ಅದೇ ಟೈಮು ಅದು ಗೊತ್ತಾಗೋದಿಲ್ಲ, ಇದೇ ಥರ ಇರುತ್ತೆ ಅದೇ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಕೆಲಸದ ಅನುಗುಣವಾಗಿ. ಇವಾಗ ಆ ಥರ ಏನು ಕೆಲಸನೂ ಇಲ್ಲದೇ ಇದ್ದರೆ ಈ ಹಬ್ಬದ ಟೈಮಲ್ಲಿ ಎಲ್ಲನೂ ಎಷ್ಟೊಂದು ಕೆಲಸ ಇರ್ತಾಯಿತ್ತು. ಹಾಗೆ ಎಲ್ಲ ಪ್ರತಿಯೊಂದೂ ಕ್ಲೀನ್ ಮಾಡಿ, ಅಂದರೆ ಇವಾಗ್ಲೂ ಮಾಡ್ತೀವಿ, ಮಾಡಲ್ಲ ಅಂತ ಇಲ್ಲ. ಆ ಥರ ಎಲ್ಲನೂ ತುಂಬಾ ದಿನಗಳಿಂದ ಆ ಥರ ಎಲ್ಲ ಮಾಡ್ತಾ ಇದ್ದಿದ್ದಂಥದ್ದು. ಇವಾಗ ಆ ಕೆಲಸ ಈ ಕೆಲಸ ಎಲ್ಲ ಕೆಲಸದ್ರಲ್ಲೂ ನನ್ನ ಕೆಲಸ ಆಗೋಗ್ತೈತೆ. ಆ ಥರ ಏನು ಮಾಡೋದು, ಅದು ಇದನ್ನು ಮ್ಯಾನೇಜ್ ಮಾಡ್ಕೋಬೇಕು. ಇನ್ನು ನಮಗೋಸ್ಕರನೇ ಅಲ್ವಾ, ನಾವು ಇನ್ನು ಮಾಡಿಕೊಳ್ಳೇಬೇಕಾಗತ್ತೆ. ಈ ಥರ ಅಂದರೆ ಅನ್ಕೋಬೋದು ಎಲ್ಲ ಕೆಲಸ ಆ ಕೆಲಸ ಈ ಕೆಲಸ. ಕೆಲವರೆಲ್ಲನೂ ಈ ಥರ ಯೂಟ್ಯೂಬಲ್ಲೂ ವಿಡಿಯೋ ಹಾಕ್ತೀಯಾ, ಈ ಥರ ಬಟ್ಟೆಗಳು ಸ್ಟಿಚ್ ಮಾಡ್ತೀಯಾ, ಈ ಥರ ಕೆಲಸ, ಈ ಥರ ಕೋಳಿಗಳು ಇಟ್ಕೊಂಡಿದ್ದೀಯಾ, ಮತ್ತು ಅಲ್ಲಿ ಶೆಡ್ ಹತ್ರ ಇಟ್ಟಿಗೆ ಫ್ಯಾಕ್ಟ್ರಿ ಹತ್ರನೂ ಹೋಗಿ ಬರ್ತಾ ಇರ್ತೀಯ, ಹೆಂಗೆ ಮಾಡ್ತೀಯಮ್ಮ ನೀನು ಅಂತ ಹೇಳಿ ಹೇಳ್ತಾ ಇರ್ತಾರಲ್ವ. ಹಾಗೆ ಕೆಲವೊಂದು ನನ್ನ ಲೈಫ್ ಸ್ಟೈಲೂ ನಾನು ಯಾವ ಥರ ಎಲ್ಲ ಏನು ಮಾಡ್ತೀನಿ, ಹೇಗೆ ಯಾವ ಟೈಮಲ್ಲಿ ಅಂತ ಹೇಳ್ಬಿಟ್ಟು ನಿಮಗೂ ಅರ್ಥ ಆಗುತ್ತೆ. ಹಂಗಂತ ಕೆಲವರು ಒಂದು ಕೆಲಸ ಮಾಡೋಕ್ಕೆ ಹಬ್ಬ ಕಷ್ಟ, ಅಯ್ಯೋ
ಆಗೋದಿಲ್ಲ ಅದು ಇದು ಅಂತ ಹೇಳಿ ಅಂದ್ಕೊಳ್ತಾರಲ್ವ, ಅವ್ರಿಗೂ ಸ್ವಲ್ಪ ಏನಾದರೂ ಯೂಸ್ ಆಗುತ್ತೆ ಈ ಥರ ಅಂತ ಹೇಳಿಬಿಟ್ಟು ಆ ಥರ ಮಾಡೋದು. ಅಂದರೆ ಸ್ವಲ್ಪ ಇನ್ಸ್ಪ್ರೇಷನ್ ಆ ಥರ ಆಗುತ್ತೆ. ಕೆಲವೊಬ್ಬರೆಲ್ಲ ಬರ್ತಾರಲ್ವ, ಅಂದರೆ ನೀನು ಯಾಕೆ ಇಷ್ಟೊಂದು ಇದು ಮಾಡೋದು, ಅಣ್ಣವರು ಕೆಲಸದಲ್ಲೇ ಇದ್ದಾರಲ್ವ, ಮಾಡ್ತಾರಲ್ವ, ನೀನು ಯಾಕೆ ಈ ನೋಡೋಕೆ ನೋಡಿದ್ರೆ ಸಣ್ಣ ಈ ಥರ ಇದೀಯಾ, ಇಷ್ಟೊಂದು ಕೆಲಸ ಮಾಡ್ತೀಯಾ, ಅಲ್ಲಿ ಹೋಗ್ತೀಯ ಇಲ್ಲಿ ಹೋಗ್ತೀಯಾ ಅಂತ ಹೇಳಿ ಎಲ್ಲ ಹೇಳ್ತಾರೆ. ನನಗೆ ಅದು ಏನೂ ಇದು ಆಗೋದಿಲ್ಲ. ನನ್ನ ಕೆಲಸ ಏನೇ ಕೆಲಸ ಆಗಲಿ ನಾನು ಒಬ್ಬರನ್ನ ಇಟ್ಕೊಂಡು ಒಬ್ರ ಕೈಯಲ್ಲಿ ಮಾಡಿಸೋದು ಆ ಥರ ನನಗಿಷ್ಟ ಆಗೋದಿಲ್ಲ. ನನ್ನ ಕೆಲಸ ನಾನೇ ಮಾಡ್ಕೋಬೇಕು, ಆ ಥರ ನನ್ನ ಇದು. ಇವಾಗ ಬೇರೆಯವ್ರನ್ನ ಇವಾಗ ಯಾರಾದರೂ ಬರ್ತಾರೆ ಅಂದರೆ ಕೆಲಸದ್ದು ನನ್ನ ಇಟ್ಟಿಗೆ ಆ ಥರ ಕೆಲಸ ಮಾಡೋರು ಆ ಥರ ಅವರು ಅಲ್ಲಿ ಬಂದಿದ್ದಾರಲ್ಲ, ಇಲ್ಲಿ ಏನಾದರೂ ಮನೆ ಹತ್ರ ಕೆಲಸ ಮಾಡಿಸ್ಕೊಳ್ಳೋಣ ಅದು ಇದು ಅಂತ ಹೇಳಿ ಆ ಥರ ಯೋಚನೆ ಇರಲ್ಲ. ಕೆಲವರೆಲ್ಲ ಅಂತಾರೆ ಅವ್ರು ಬಂದಿದ್ದಾರಲ್ಲ, ಅವ್ರು ಇದ್ದಾರಲ್ಲ, ಒಂದ್ಸಲ ತರಿಸಿ ನೀವು ಮಾಡಿಸ್ಕೋಬೋದಲ್ಲ, ಮನೆ ಮುಂದುಗಡೆ ಎಲ್ಲ ಕ್ಲೀನಿಂಗು ಅದು ಇದು ಅಂತ ಹೇಳಿ ಅಂದ್ಕೊತಾರೆ.
ಬ ಏನು?
ಕೆಲವ್ರು ಮಾಡೋರು ಇರ್ತಾರೆ, ಕೆಲವರು ಮಾಡಲ್ಲ. ಅದು ಬೇರೆ ಹೇಳ್ತೀನಲ್ವ, ಏನೇ ಆಗಲಿ ನನ್ನ ಕೈಯಾರೆ ನಾನು ಕೆಲಸ ಮಾಡಿದ್ರೇ ನನಗೆ ಅದೊಂದು ತೃಪ್ತಿ ಆ ಥರ. ನೋಡಿ ಫ್ರೆಂಡ್ಸ್, ಈ ಥರ ಸಾಂಬಾರು ಆಯ್ತಲ್ವ, ಆಲೂಗಡ್ಡೆ ಮತ್ತು ಅವರೆಬೇಳೆ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸ್ವಲ್ಪ ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಮುದ್ದೆಯಲ್ಲಿ ತಿನ್ಬೋದು. ಇದಕ್ಕೆ ನಾವು ಮನೇಲಿ ಮಾಡಿರೋಂಥ ತುಪ್ಪನೂ ಚೆನ್ನಾಗಿರುತ್ತೆ. ಅಯ್ಯೋ ತುಪ್ಪ ಅಲ್ಲ, ಉಪ್ಪಿನಕಾಯಿ ತುಪ್ಪನೂ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಹಾಕ್ಕೊಂಡು ತಿಂದ್ರೂ ಇನ್ನೂ ಸೂಪರಾಗಿರುತ್ತೆ. ಆ ಥರ ಎಲ್ಲ ಅದೆಲ್ಲ ಆಗಿದ್ದಾದಮೇಲೆ ಫ್ರೆಂಡ್ಸ್ ಪಾತ್ರೆ ವಾಶ್ ಮಾಡಿ, ಹಾಗೆ ಹಾಲು ಕಾಯ್ಸೋಕ್ಕಿಟ್ಟು, ಹಾಲಿಗೆ ಎಪ್ಪಾಕಿ ಎಲ್ಲ ಮಕ್ಕಳೆಲ್ಲ ತಿಂದು ನಾವು ತಿಂದು ಎಲ್ಲ ಆಗಿದ್ದಾದಮೇಲೆ ಮತ್ತೆ ಇಲ್ಲಿ ಬಂದಿದ್ದೀನಿ ನೋಡಿ ಬಟ್ಟೆ ಕಟ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಈ ಥರ ಎಲ್ಲ ಉಡ್ಡೆ ಹಾಕ್ಕೊಂಬಿಟ್ಟಿದ್ದೀನಿ. ಅಂದರೆ ಕಟ್ ಮಾಡಿ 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 ಒಂದು ಹತ್ರ ಅವ್ರವ್ರದ್ದು ಕವರಲ್ಲಿ ಅವ್ರವ್ರದ್ದು ಕಟ್ ಮಾಡಿ ಇಟ್ಕೊಂಡ್ರೆ ಮತ್ತೆ ಹೋಗಿ ನಾನು ಅವ್ರದ್ದು ಯಾರ್ದು ಇದು ಏನು ಹೇಗೆ ಅಂತೇಳಿ ನೆನಪಿರುತ್ತಲ್ವ, ಹಾಗೆ ಸ್ಟಿಚ್ ಮಾಡ್ಕೊಂಬಿಡ್ಬೋದು. ಈ ಥರ ನನ್ನ ಇದು ಎಲ್ಲನೂ ಅಲ್ಲೇ ಲೈನಿಂಗ್ಸು ಅಲ್ಲೇ ಕೊಟ್ಟಿರೋರ್ದು ಎಲ್ಲನೂ ಅಲ್ಲೇ ಹಾಕ್ಕೊಂಡು ಎಲ್ಲನೂ ಕಟ್ ಮಾಡ್ತಾಯಿದ್ದೀನಿ ಎಲ್ಲನೂ. ಅಂದರೆ ಇದಕ್ಕೆ ಹೇಗೆ ಅಂದರೆ ಎಲ್ಲರೂ ಬಟ್ಟೆ ಸ್ಟಿಚ್ ಮಾಡಿರೋವ್ರಿಗೆ ಗೊತ್ತಾಗತ್ತೆ, ಇವರು ನೆಲದಲ್ಲೇ ಓಪನ್ ಆಗಿ ಈ ಥರ ಹಾಕ್ಕೊಂಡು ಕಟ್ ಮಾಡ್ತಾರೆ, ಚಾಪೆ ಹಾಕ್ಕೊಬೋದಲ್ಲ, ಇನ್ನೇನಾದರೂ ಕೆಳಗಡೆಗೆ ಹಾಕ್ಕೊಬೋದಲ್ಲ ಅಂತ ಹೇಳಿ ಅಂದ್ಕೋಬೋದು. ಆದರೆ ಆ ಥರ ಹಾಕ್ಕೊಳ್ಳೋಕೆ ಆಗೋದಿಲ್ಲ, ಯಾಕಂದರೆ ಸೀಸರು ಹಾಗೆ ಅಡ್ಡ ಬೀಳುತ್ತೆ. ಇವಾಗಲೇ ನನ್ನ ಸೀಸರು ನನ್ನ ಮಗ ಏನಕ್ಕೂ ಯೂಸ್ ಮಾಡಿದ್ದಾನೆ, ಅದೇನೋ ಕಟ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಯೂಸ್ ಮಾಡಿದ್ದಾನೆ. ಅದು ಸ್ವಲ್ಪ ಇದಾಗಿದೆ, ಕ್ರ್ಯಾಕ್ ಥರ ಅದು ಹಿಡ್ಕೊಳ್ಳುತ್ತೆ ಬಟ್ಟೆ. ನಮಗೆ
ಕತ್ತರಿ ಹೇಗಿರ್ಬೇಕಂದ್ರೆ ತುಂಬ ಶಾರ್ಪ್ ಇರಬೇಕು, ಚೆನ್ನಾಗಿರಬೇಕು. ಆವಾಗಲೇ ಕಟ್ ಮಾಡೋದು ಎಲ್ಲನೂ ಈಸಿಯಾಗಿ ಕಟ್ ಮಾಡೋದು, ಬಟ್ಟೆ ಹಿಡ್ಕೊಂದಿರ ಆ ಥರ ಎಲ್ಲನೂ. ಅಂದರೆ ಬರ್ತಾ ಇರ್ತಾರೆ ಈ ಕಡೆ ಎಲ್ಲನೂ, ಅದನ್ನು ಶಾರ್ಪ್ ಮಾಡೋರು ಎಲ್ಲನೂ ಈ ಕಡೆ ಬಂದಾಗ ಒಂದ್ಸಲ ಶಾರ್ಪ್ ಮಾಡ್ಕೋಬೇಕು. ಚೆನ್ನಾಗಿದ್ದಿದ್ದಂಥ ಕತ್ರಿನ ಅದು ಕೊನೆಯಲ್ಲಿ ಹಿಡ್ಕೊಂಡು ಈ ಥರ ಏನೋ ಸ್ಕ್ರೂನೋ ಏನೋ ಬಿಚ್ಚೋಕ್ಕೆ ಅಂತ ಹೇಳಿ ಹೋಗಿದ್ದಾನೆ. ಅದು ಸ್ವಲ್ಪ ಆ ಥರ ಬಟ್ಟೆ ಹಿಡ್ಕೊಂಡಂಗೆ ಆಗತ್ತೆ. ಅವನಿಗೆ ಗೊತ್ತಿಲ್ಲ, ಏನೋ ತೆಗೆದುಬಿಡೋಣ ಅಂತೇಳಿ ಆ ಥರ ಮಾಡಿದ್ದಾನೆ. ನೋಡಿ ಈ ಥರ ಎಲ್ಲ. ಇನ್ನು ಮಧ್ಯ ಬೆಳಗ್ಗೆಯಿಂದನೂ ಕೆಲವೊಂದೆಲ್ಲ ಬಟ್ಟೆ ಕಟ್ ಮಾಡಿದೆ. ಹಾಗೆ ಕೆಲವೊಬ್ಬರೆಲ್ಲ ಪಾರ್ಲರ್ಗೆ ಬರೋರು, ಬಟ್ಟೆ ಕೊಡೋಕೆ ಬರೋರು, ಆ ಥರ ಎಲ್ಲ ಮಾಡ್ತಾಯಿದ್ರು. ಅಲ್ಲಿಗೂ ಕೆಲವೊಬ್ಬರೆಲ್ಲ ಇನ್ನು ಇವಾಗ ತಂದು ಕೊಟ್ಟರೆ ಮತ್ತೆ ಏನು ಮಾಡೋದು ಹಬ್ಬಕ್ಕೆ ಅಂದರೆ, ನೋಡಿ ಇವಾಗಲೇ ಇಷ್ಟಿದ್ದಾವೆ, ಮತ್ತೆ ಹಬ್ಬಕ್ಕೆ ಅಂದರೆ ನನಗೆ ಕಷ್ಟ ಆಗತ್ತೆ ಅಂತ ಹೇಳಿಬಿಟ್ಟು ಅಲ್ಲಿಗೂ ಸ್ವಲ್ಪ ಬಾಗ್ಲು ಹಾಕ್ಕೊಂಡು ಇದನ್ನು ಎಲ್ಲನೂ ಕೆಳಗಡೆ ಮನೆಯಲ್ಲಿ ಕಟ್ ಮಾಡ್ತಾ ಇದ್ದೆ. ನೋಡಿ ಈ ಥರ ಇರುತ್ತೆ ನನ್ನ ಬ್ಯುಸಿ ಶೆಡ್ಯೂಲು ಅಂತಲೇ ಹೇಳ್ಬೋದು. ಅಂದರೆ ಕೆಲಸ ಜಾಸ್ತಿ ಫ್ರೆಂಡ್ಸ್, ಆದಾಯನೇ ಕಡಿಮೆ ಅಂತ ಅನಿಸುತ್ತೆ ನನಗಂತೂ. ಇಷ್ಟೊಂದು ಕಷ್ಟಪಟ್ಟು ಎಲ್ಲ ಮಾಡಿ ಇದು ಮಾಡಿದ್ರೆ ಹೊಲ್ಸ್ಕೊತಾರೆ, ಅರ್ಧಂಬರ್ಧ ಕೊಟ್ಟು ಎತ್ಕೊಂಡು ಹೋಗ್ತಾರೆ, ಮತ್ತು ಇನ್ನೂ ಇದಾವಲ್ಲ ಮತ್ತೆ ಬರ್ತೀವಿ ಅಂತ ಹೇಳಿ. ಇಲ್ಲಾಂದರೆ ಕೆಲವರೆಲ್ಲ ಅದು ಇದು ಹೇಳಿ ಹೊರಡು ತೊಗೊಂಡು ಹೊರ್ಟೋಗ್ತಾರೆ, ಮತ್ತೆ ಬರೋದಿಲ್ಲ. ಅದು ಬೇರೆ ನಾನು ತಗೊಳ್ಳೋ ಅಂಥದ್ದೇ ಕಡಿಮೆ ದುಡ್ಡು ರೇಟು, ಅಲ್ಲಿಗೂ ಆ ಥರ ಮಾಡ್ತಾರೆ. ಏನು ಮಾಡೋದು, ಸರಿ ಇನ್ನೇನು ಮಾಡೋದು, ಖಾಲಿಯಾಗಿ ಸುಮ್ಮನೆ ಇರೋದಕ್ಕಿಂತ ಈ ಥರ ಏನೋ ಒಂದು ಇದು ಮಾಡಿ ನಮ್ಮ ಖರ್ಚಿಗಾದರೂ, ನಮ್ಮ ಖರ್ಚು ಆಗಲಿ ಮಕ್ಕಳ ಖರ್ಚಿಗೆ, ಇನ್ನು ಅದೊಂದು ಇದೊಂದು ಬೇಕು ಅದು ಇದು ಅಂತ ಹೇಳಿ ಹೇಳ್ತಾನೆ ಇರ್ತಾರಲ್ವ, ಇನ್ನು ಅವ್ರಿಗೂ ಬೇಕೇ ಬೇಕಾಗತ್ತೆ. ಇನ್ನು ಎಲ್ಲದಕ್ಕೂ ಅವ್ರಿಗೆ ಕಾತ್ಕೊಂಡಿದ್ರೆ ಇನ್ನು ಅವರು ಕೆಲವೊಂದೆಲ್ಲನೂ ಅದು ತೊಗೋಬಾರ್ದು ಇದು ತೊಗೋಬಾರ್ದು, ಅದಕ್ಕೇನು ಇದು ವೇಸ್ಟ್ ಆಗತ್ತೆ ಅದು ಇದು ಅಂತ ಲೆಕ್ಕ ಹಾಕೋದು ಜಾಸ್ತಿ ನಮ್ಮವರು. ಅದಕ್ಕೋಸ್ಕರ ಇನ್ನು ಮಕ್ಕಳು ಇರ್ತಾರೆ, ಅವ್ರಿಗೆ ಬೇಕಾಗಿರೋದು ಬೇಕಾಗತ್ತೆ. ಆ ಥರ ಕೆಲವೊಂದು ಅವ್ರು ತಕ್ಕೊಟ್ರೆ ಕೆಲವೊಂದು ನಾನು ತಕ್ಕೊಡ್ಬೇಕಾಗತ್ತೆ. ಆ ಥರ ಎಲ್ಲನೂ ಇರುತ್ತೆ. ಅದಕ್ಕೆಲ್ಲನೂ ಅವ್ರ ಹತ್ರನೇ ಇದು ಮಾಡೋಕ್ಕೆ ಆಗೋದಿಲ್ವಲ್ಲ. ನನಗೂ ಅಷ್ಟೇ, ನನಗಿಷ್ಟ ಬಂದಿದ್ದು ನಾನು ತೊಗೊಳ್ಬೋದು, ಆ ಥರ ಎಲ್ಲ ಮಾಡ್ಬೋದು. ಅದಕ್ಕೋಸ್ಕರ ನಾನು ಕಷ್ಟ ಅಂತ ಅಂದ್ಕೊಳ್ಳಲ್ಲ, ಇಷ್ಟಪಟ್ಟೇ ಮಾಡ್ಕೊಳ್ಳೋದು. ಎಲ್ಲ ವಿಡಿಯೋದಲ್ಲೂ ಹಾಗೆ ಹೇಳ್ತೀನಿ. ನಾವು ಮಾಡೋ ಕೆಲಸನ ನಾವು ಇಷ್ಟಪಟ್ಟು ಮಾಡಿದ್ರೆ ನಮಗೆ ಅದು ಕಷ್ಟ ಅಂತ ಅನಿಸೋದಿಲ್ಲ, ಎಷ್ಟು ಸ್ಟ್ರೈನು ಅಂತ ಹೇಳಿ ಅನಿಸೋದೇ ಇಲ್ಲ. ಇನ್ನೂ ಹೋಗ್ತಾ ಹೋಗ್ತಾ ವಿಡಿಯೋಗಳಲ್ಲಿ ಹೇಳ್ತೀನಿ ಎಷ್ಟು ಹೊತ್ತು ನಾನು ಸ್ಟಿಚ್ ಮಾಡಿದೆ ಏನು ಹೇಗೆ ಅಂತ ಹೇಳ್ಬಿಟ್ಟು. ಕೆಲವೊಬ್ಬರೆಲ್ಲ ಇನ್ನು ಅಂದರೆ ಈ ಥರ ನಾವಾದರೆ ಈ ಥರ ಎಲ್ಲ ಇರಲ್ಲಮ್ಮ ಅದು ಇದು ಅಂತ ಹೇಳ್ತಾರೆ. ಇವಾಗ ಅವರು ಕೆಲವೊಬ್ರು ಬರ್ತಾರಲ್ವ, ಬಂದವರು ನಾವು ಕೊಟ್ಟಿದ್ವಲ್ಲ ಹಿಂಗೆ ಹಿಂಗಂತಂದಲ್ಲ ಹಂಗೆ ಅವ್ರಿಗೆ ಮೊದಲೆಲ್ಲ ಆದರೆ ಆಗಿಂದ ಹಾಗೆ 1 ಅವರಲ್ಲಿ, ಇಲ್ಲಾಂದರೆ ಬೆಳಿಗ್ಗೆ ಕೊಟ್ಟು ಸಾಯಂಕಾಲ ಆ ಥರ ಎಲ್ಲ ಕೊಟ್ಟಿರೋದು ಇದೆ. ನೀವು ಒಂದೊಂದು ಟೈಮು ಲೇಟ್ ಆದರೆ, ಅಂದರೆ 1 ಡೇ 2 ಡೇಸ್ ಅಷ್ಟೇ, ನಾನೇನು ಜಾಸ್ತಿ ಲೇಟ್ ಮಾಡೋದಿಲ್ಲ. ಆ ಥರ ಆದ್ರೂ ಒಂಥರ ಮಾತಾಡ್ತಾರೆ. ಆವಾಗ ನನಗೆ ಒಂಥರ ಕೋಪನೂ ಬರುತ್ತೆ, ಬೇಜಾರು ಆಗುತ್ತೆ. ಅಂದರೆ ಬೇಕು ಅಂದಾಗ ಈ ಥರ ಬೇಗನೆ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಲ್ಲ, ಒಂದ್ಸಲ ಲೇಟ್ ಆಗಿದ್ದಕ್ಕೆ ಇವ್ರು ಈ ಥರ ಮಾತಾಡ್ತಾರೆ ಅಂತ ಹೇಳಿಬಿಟ್ಟು, ಅದಕ್ಕೋಸ್ಕರ ಒಬ್ರ ಹತ್ರ ಆ ಚಾನ್ಸ್ ಅವ್ರಿಗೆ ಕೊಡಬಾರ್ದು ಅಂತ ಹೇಳಿ ಸ್ವಲ್ಪ ನಿದ್ದೆ ಕೆಟ್ಟರೂ ಪರವಾಗಿಲ್ಲ ಅಂತ ಹೇಳಿ ಈ ಥರ ನಾನು ಹೊಲ್ದು ಕೊಡೋವಂಥದ್ದು. ಆ ಥರ ಅಷ್ಟೇ ಅಲ್ಲ ಫ್ರೆಂಡ್ಸ್, ನಮ್ಮ ಕೆಲಸ ನಾವು. ಇವಾಗ ಕೆಲವರೆಲ್ಲ ಈ ಥರ ಅದೇ ಕೆಲಸಕ್ಕೆ ಇದ್ಕೊಂಡು ಇದು ಏನೋ ಜೀವನಕ್ಕೆ ಆಗತ್ತೆ ನಮಗೆ ಅಂತ ಹೇಳಿ ಇರೋವರೆಗೆ ಕೆಲವರೆಲ್ಲನೂ ಅಯ್ಯೋ ನನಗೆ ಬಟ್ಟೆನೇ ಬರ್ತಾಯಿಲ್ಲ, ಅಯ್ಯೋ ಅದು ಇದು ಅನ್ನೋರು ಇರ್ತಾರೆ. ಇವಾಗ ನನಗೆ ಬರ್ತಾ ಇದ್ದಾವೆ ಅಷ್ಟೋ ಎಷ್ಟೋ, ಅದಕ್ಕೆ ಯಾಕೆ ನಾವು ಕೈಯಾರ ನಾವು ಇದು ಮಾಡ್ಕೊಳ್ಳೋದು ಅಂತ, ಬಂದಿದ್ದು ಬರಲಿ ಅಂತ. ಕೆಲವರೆಲ್ಲನೂ ತುಂಬಾ ತಲೆ ತಿನ್ನೋರು ಇರ್ತಾರೆ. ಹಾಗೆ ಕೆಲವರೆಲ್ಲ ಸಾಲ ತಗೊಂಡೋಗಿ ತಿಂಗ್ಳಾನುಗಟ್ಲೆ ಬರದೇ ಇರೋರು ಈ ಕಡೆ ಇರ್ತಾರೆ. ಆ ಥರದ್ದೆಲ್ಲನೂ ಸ್ವಲ್ಪ ಕಟ್ ಮಾಡಿದ್ರೆ ಒಳ್ಳೆಯದೇ ಅಂತ ಹೇಳಿಬಿಟ್ಟು ಅವ್ರಿಗೆ ಸರಿಯಾಗಿ ರೆಸ್ಪಾಂಡ್ ಮಾಡೋಲ್ಲ ನಾನು. ಹಾಗಾದರೂ ಸುಮ್ಮನೆ ಇದ್ದೋದರೆ ಇದ್ದೋಗಲಿ ಬಿಡಿ ಅಂತ ಹೇಳಿಕೊಂಡು ಇನ್ನೇನು ಮಾಡೋದು ಫ್ರೆಂಡ್ಸ್. ಈ ಥರ ನಿದ್ದೆ ಕಟ್ಟು ಕೆಲಸ ಬಿಟ್ಟು ಈ ಥರ ಮೈಕೈಯೆಲ್ಲ ನೋವು ಮಾಡಿಕೊಂಡು ಈ ಥರ ಸ್ಟಿಚ್ ಮಾಡಿ ಎಲ್ಲನೂ ರೆಡಿ ಮಾಡಿ ಕೊಟ್ಟರೆ ಅವ್ರಿಗೆ ಟೈಮ್ಗೆ ಅವ್ರು ಇನ್ನೇನೋ ಕೊಡೋವರ ಥರನೇ ನಮಗೆ ಇನ್ನೂ ಆಗಿಲ್ವಾ, ಕೊಟ್ಟಿಲ್ವಾ, ಹೊಲ್ದಿಲ್ವಾ ಅಂತ ಹೇಳಿ ಇದು ಮಾಡ್ತಾರೆ. ಕೊಡೋಷ್ಟ್ರೊಳಗೆ ಸುಮ್ಮನೆ ಎತ್ಕೊಂಡು ಹೋಗ್ತಾ ಇರ್ತಾರೆ, ಅವಾಗ ಕೊಡ್ತೀವಿ ಇವಾಗ ಕೊಡ್ತೀವಿ ಅಂತ ಹೇಳಿಬಿಟ್ಟು ಆ ಥರ ಎಲ್ಲ ಇರ್ತವೆ. ಆ ಥರ ಇರೋರ್ನೆಲ್ಲ ಈ ನಡುವೆ ಸ್ವಲ್ಪ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಎಲ್ಲ ಕಟ್ ಮಾಡಿದೆ. ಕೆಲವೊಂದು ಕಟ್ ಮಾಡಿರೋರ್ನೆಲ್ಲ ಸ್ಟಿಚ್ ಮಾಡೋಕ್ಕೂ ಹೋದೆ, ಮತ್ತೇನು ವಿಡಿಯೋನು ಮಾಡೋಕ್ಕೆ ಆಗಲಿಲ್ಲ. ಹಾಗೆ ಇಲ್ಲಿಗೆ ಈ ವಿಡಿಯೋನು ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಏನಾಗುತ್ತೆ.